ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Division controller K K S
K S R T C D C ಇದಾರ? K S R T C D C ಅವ್ರು ಬಂದಾರ? ಏ ಡಿ ಸಿ ಮೇಡಮ್ ಇಲ್ಲ, D C sir, K S R T ಕೂತ್ಕೊಳ್ಳಿ.
ಇಲ್ಲ, ಹೌದು, ಎಲ್ಲದಕ್ಕೆ ಎಲ್ಲದಕ್ಕೆ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲ ಸರ್, ಅವ್ರು ಯಾವ ಯಾವ ಮೀಟಿಂಗಿಗೂ ಬರಲ್ಲ ಅವ್ರು.
ಎಲ್ಲ ಕಂಪ್ಲೇಂಟ್ ಅದೇ ಹೇಳ್ತಾರೆ ಡಿ ಸಿಗೆ. ಅವ್ನು ನೋಡಿ, ಏನು ನಮ್ಗೆ ಮುಕ್ತ ಏನಾದ್ರು ಪರ್ಮಿಷನ್ ಕೇಳಿದ, ನಮ್ಗೆ ಏನಕ್ಕೆ ಬಂದಿಲ್ಲ ಅವರು? ಹಾ, ಮತ್ತೆ ಎಲ್ಲ ಬೆಳಗ್ಗಿಂದ ಒಂದು ನೂರು ಜನ ಕಂಪ್ಲೇಂಟ್ ಮಾಡಿದ್ದಾರೆ ನನಗೆ ಅವನ ಬಗ್ಗೆ.
ಸಸ್ಪೆಂಡ್ ಮಾಡಿ.
ರೋಡಲ್ಲಿ ಮಾತಾಡೋದಂತೆ, ಯಾರನ್ನ ಬಂದು ಬಸ್ ಬರ್ತಾರ ಅಂತಾರೆ, ಹೋಗ್ರಿ ಅಲ್ಲಿ ಕೇಳ್ರಿ, ಎಮ್ ಎಲ್ ಎ ಕೇಳ್ರಿ, ಅಲ್ಲಿ ಕೇಳ್ರಿ, ನನ್ ಕೇಳ್ಬೇಡ ಅಂತ ಬಹಳ ರೂಡಾಗಿ ಬಿಹೇವ್ ಮಾಡ್ತಾವ್ರೆ. ಇವತ್ತು ಈ ಮೀಟಿಂಗ್ ಬಂದಿಲ್ಲ ಕಾರಣಕ್ಕೆ ಅವ್ರನ್ನ ಸಸ್ಪೆಂಡ್ ಮಾಡಿದ್ನು. ಸಸ್ಪೆಂಡ್ ಮಾಡಿಸಿ, ಇಮಿಡಿಯೇಟ್ ಸಸ್ಪೆಂಡ್ ಮಾಡಿ ಅವನು. ಹಾ, ಬೇರೆ ಸಸ್ಪೆಂಡ್ ಮಾಡಿ ಅವನಿಗೆ.
ಬೇಜಾರು ಬೇಜಾರು ಬಹಳ. ಇಡೀ ಕ್ಷೇತ್ರದ ಹೈಯೆಸ್ಟ್, ಇಡೀ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಹೈಯೆಸ್ಟ್ ಸಮಸ್ಯೆ ಇರೋದು.
ಇಲ್ಲ, ಅವ್ನಿಗೆ ಭಯ ಇದಿಲ್ವಾ? ಬಂದು ಹೊಸದಾಗಿ ಬಂದಿರೋರು ಬಂದು ಎಷ್ಟು ದಿನ ಆಗಿದೆ ಅವರು? ಎಷ್ಟು ದಿನ ಆಗಿದೆ ಅವ್ರು ಬಂದು?
ಆರು ತಿಂಗಳಾಯ್ತು
ಆರು ತಿಂಗಳು ರೀ, ಒಂದ್ ಎರಡು ಮೂರು ತಿಂಗಳಲ್ಲಿ ಬಂದಿರ್ಬೋದು.
ಹಾ,
ಎರಡು ಮೂರು ತಿಂಗಳಾಯ್ತಂತೆ.
ಮಾಡಿ ಸಸ್ಪೆಂಡ್.
ಅವ್ನು ಸಸ್ಪೆಂಡ್ ಮಾಡಿ, ಅವ್ನಿಗೆ ಸಸ್ಪೆಂಡ್ ಮಾಡಿ.
ನಮ್ಮ ಮೀಟಿಂಗ್ಗಳಿಗೂ ಬರಲ್ಲ.
ಹಾ, ಹೇಳಿ, ಬೇರೆ ಯಾರಿದ್ದಾರೆ? ಯಾರು ಇನ್ಚಾರ್ಜ್ ಯಾರಿದ್ದಾರೆ?
ಮಾಹಿತಿ ಕೊಡ್ಲಿಕ್ಕೆ ಯಾರಿದ್ದಾರೆ?
ಮಾಹಿತಿ ಕೊಡೋಕೆ ಯಾರಿದ್ದಾರೆ? ಮಾಹಿತಿ ನೋಡಿ ಎಷ್ಟು ಇದೆ ಅವ್ರಿಗೆ.
ಅವ್ರದ್ದೇ ಒಂದು ಆಗ್ತಾರೆ.
ಹಾ ಹಾ ಮತ್ತೆ ಇಲ್ಲ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ. ನಾನು ಹೇಳ ನಾನು ಹೇಳೋವರೆಗೂ ರಿವೋಕ್ ಮಾಡಬಾರ್ದು. ಡಿ ಸಿ ಅವರೇ, ನಾನು ಹೇಳೋವರೆಗೂ ಯಾರು ಹೇಳಿದ್ರು ರಿವೋಕ್ ಮಾಡಬಾರ್ದು. ಸಸ್ಪೆಂಡ್ ಮಾಡಿ ಅವ್ರಿಗೆ. ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಬಸ್ ಅವ್ರು.
ಇಲ್ಲ,
ಜನ ಜನತಾ ದರ್ಶನದಲ್ಲಿ ಎರಡು ಮೂರು ಜನ ಕಂಪ್ಲೇಂಟ್ ಮಾಡಿದ್ದಾರೆ.
ಗೌರವಯುತವಾಗಿ ಯಾರು ಕಳಿಸಿಲ್ಲ, ಡಿಪಾರ್ಟ್ಮೆಂಟ್ ನೋಟಿಸ್ ಕೂಡ ಕಳಿಸಿಲ್ಲ ಅವರಿಲ್ಲ.
ಅಲ್ಲ, ಶಕ್ತಿ ನಿಮ್ಮ ಹತ್ರ ಇದೆಯಲ್ಲ? ಗ್ಯಾರಂಟಿ ನಮ್ಮವ್ರ ಹತ್ರ ಇದೆನಾ? ಡೀಟೇಲ್ಸ್ ಇದೆನಾ? ಎಕ್ಸ್ಪ್ಲೇನ್ ಮಾಡ್ತೀರಾ?
ಹಾ, ಇದೆ ಸರ್.
ಸ್ವಲ್ಪ ಅದ್ರ ಬಗ್ಗೆ ಕೇಳಿ.
ಯಾವ್ದಾರ
ಶಕ್ತಿ ಶಕ್ತಿ ಯೋಜನೆ.
ಏನು ಏನು ಹೇಳ್ತಾರೆ ಹೇಳಿ. ಇಲ್ಲ, ಅವರು
ಅಲ್ಲ, ನಿಮ್ಮ ಹತ್ರ ಮಾಹಿತಿ ಇದ್ರೆ ಹೇಳಿ, ಇಲ್ಲದ್ರೆ ಬೇಡ, ಬಿಟ್ಬಿಡಿ.
ಇಲ್ಲ, ಆಯ್ತು, ಇದರಲ್ಲಿ ಕೊಟ್ಟಿದ್ದಾರೆ ಸರ್, ನಿಮ್ಮ ಹತ್ರನೇ ಇದೆ.
ಮಾಹಿತಿ ಇದ್ರೆ ಹೇಳಿ, ನಾನು ಬೇಡ. ಬೇಡ ಬಿಡಿ, ಬೇಡ. ಇದೆ ನಮ್ದು, ಇದೆ, ಮಾಹಿತಿ ಇದೆ, ಮಾಹಿತಿ ಇದೆ. ಅವ್ರ ರೂಟ್ ನಿಲ್ಸಿದ್ದು ಏನಾಗಿದೆ, ಬೆಳಗ್ಗಿಂದ ಅವ್ರು ಇವತ್ತು ಮಾತಾಡ್ಬೇಕಂತ ಇದ್ದಿದ್ದು ನಾನು ನಾನು ನಾಗೇಂದ್ರ ಅವರು.
ಏನೇ ಸರ್, ಸ್ವಲ್ಪ ಬಸ್ಸುಗಳು ಹೆಚ್ಚಿಗೆ
ಅಲ್ಲಿ ಒಂದು ಜನತಾ ದರ್ಶನದಲ್ಲಿ ಇಬ್ರು ಕ- ಇಬ್ರು ಮೂರು ನಾಲ್ಕು ಜನ ಕಂಪ್ಲೇಂಟ್ ಮಾಡಿದ್ರು. ಆ ನಾಗೇಂದ್ರ ಮನೆ ಊಟಕ್ಕೆ ಹೋಗಿದ್ದೆ, ಅಲ್ಲೂ ಮೂರು ನಾಲ್ಕು ಜನ ಕಂಪ್ಲೇಂಟ್ ಮಾಡಿದ್ರು. ಇನ್ನೆಲ್ಲ ಮಧ್ಯದಲ್ಲಿ ಸಿಕ್ಕಿ ಅವರು ಕಂಪ್ಲೇಂಟ್ ಮಾಡಿದ್ರು.
ಡಿಸ್ಟಿಕ್ ಮೀಟಿಂಗ್ ನಾವು ಯಾವುದೇ ಕರೆದ್ರು ಅವ್ರು ಬರಲ್ಲ ಸರ್.
ಹ್ಮ್
ಆಮೇಲೆ ನಾವು ಬಸ್ಸುಗಳು ಅವೆಲ್ಲ ಸ್ವಲ್ಪ ಸಮಸ್ಯೆಗಳು ಇರ್ತಾವ, ಅಟೆಂಡ್ ಮಾಡೋದಿಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪ ಬಸ್ಸುಗಳೆಲ್ಲ ಸ್ವಲ್ಪ ಜಾಸ್ತಿ ಮಾಡಿ,
ಹ್ಮ್ ಹ್ಮ್
ಸಸ್ಪೆಂಡೆಡ್.
ಸ್ವಲ್ಪ ಜಾಸ್ತಿ ಬಸ್ಸುಗಳು ಒದಗಿಸೋಂಥ ವ್ಯವಸ್ಥೆ ಮಾಡಿ ಸರ್.
ಅದೇ ಅದೇ ಮಾಹಿತಿ ತಗೊಂಡು ಮಾಡ್ತೀರ.
Okay sir.
Sir, ಈಗ ನಾನ್ನೂರ ಐವತ್ತು ಬಸ್ಸುಗಳು ಎಂಬತ್ತು ಬಸ್ಸುಗಳು ಜಾಸ್ತಿ ಮಾಡ್ತಾರೆ ಸರ್.
ಪ್ರಪೋಸಲ್ ಕೊಟ್ಟಿದ್ದೀರಾ ಅಲ್ಲಿ?
Ballari ಜಿಲ್ಲೆಗೆ ಆಯ್ತು,
ಪ್ರಪೋಸಲ್ ಪ್ರಪೋಸಲ್ ಕೊಟ್ಟಿದ್ದೀರಾ? ಇಲ್ಲ, ಅವ್ರ ಕಡೆಯಿಂದ ಪ್ರಪೋಸಲ್ ಕಳ್ಸಿದ್ರ ಅಲ್ಲಿಗೆ ಅಂತ.
ಕಳಿಸ್ತೀನಿ.
ಯುವ ನಿಧಿ
ಕ್ಯಾಂಪಸ್ ರಿಕ್ರೂಟ್ಮೆಂಟ್ ರೆಗ್ಯುಲರ್ ಮಾಡ್ತೀವಿ ಸರ್ ಮಂತ್ಲಿ ಮಂತ್ಲಿ.
ಯಾವ ಯಾವ ಮಾಡಿದ್ರಿ? ಲಾಸ್ಟ್ ಮಾಡಿ ಯಾವ ಮಾಡಿದ್ರಿ?
ಪ್ರತಿ ತಿಂಗಳು ಲಾಸ್ಟ್ ಮಂತ್ ಮಾಡಿದ್ವಿ.
ಪ್ರತಿ ಪ್ರತಿ
ಪ್ರತಿ ಮಾಡ್ತೀವಿ ಸರ್ ಮಂತ್ಲಿ.
ಹ್ಮ್
ಬೃಹತ್ ಜಾಬ್ ಫೇರ್ ನವೆಂಬರ್ ತಿಂಗಳಲ್ಲಿ ಮಾಡುವಂಥದ್ದು.
ನವೆಂಬರ್ ಮಾಡ್ಬೇಕು. ಈಗ ಈ ಸದ್ಯದಲ್ಲಿ ಜಾಬ್ ಫೇರ್ ಮಾಡಿದ್ರಲ್ಲ ನೀವು, ಪ್ರತಿ ತಿಂಗಳು ಮಾಡ್ತಿಲ್ಲ.
ಹೌದು ಸರ್. ಹೌದು ಸರ್.
ಎಷ್ಟು ಜನ ಕೆಲಸ ಕೊಟ್ಟಿದ್ದೀರಾ?
ಇದುವರೆಗೂ ಈ ಫೈನಾನ್ಷಿಯಲ್ ಇನ್ನೂರು ಜನ ಪ್ಲೇಸ್ಮೆಂಟ್ ಪಕ್ಕ ಸರ್.
ಪಕ್ಕಾ ಕೊಟ್ಟಿದ್ದೀರಾ? ಎಲ್ಲಿದೆ ಮಾಹಿತಿ? ಎಲ್ಲಿದೆ? ರಿಪೋರ್ಟ್ ಕೊಡಿ ನನಗೆ.
ಅದು ತಂದಿಲ್ಲ ಸರ್, ಅದು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್.
ಅದು ಡಿ ಸಿ ಅವ್ರು ಕೊಡಿ. ಡಿ ಸಿ ಅವರೇ, ಅದು ವೆರಿಫೈ ಮಾಡಿ.
ಓಕೆ, ಕೊಡ್ತೀವಿ ಸರ್.
ಇವ್ರು ಹೇಳ್ತಾರೆ ಸತ್ಯ ಅಂತ. ಜಾಬ್ ಮೇಳ ಮಾಡ್ಬಿಟ್ಟು ಇನ್ನೂರು ಜನಕ್ಕೆ ಕೆಲಸ ಕೊಡ್ತಾರಂತೆ. ಅದು ನೋಡಿ, ಇನ್ನೂರು ಜನಕ್ಕೆ ಕೆಲಸ ಮಾಡಿದ್ರೆ ನಿಜವಾಗ್ಲೂ ನಿಮ್ಗೆ ಅಪ್ರಿಷಿಯೇಟ್ ಮಾಡ್ಬೇಕು.
ಕೊಡ್ತೀವಿ ಸರ್. ಎಸ್ ಸರ್. ಖಂಡಿತ ಕೊಡ್ತೀವಿ ಸರ್.
ಹಾ, ನಾನೇ ಅಪ್ರಿಷಿಯೇಟ್ ಮಾಡಿ ಧನ್ಯವಾದ ಸಲ್ಲಿಸ್ತೀನಿ ನಿಮಗೆ.
Thanks.
ಒಳ್ಳೆ ಕೆಲಸ ಇನ್ನೂರು ಜನ ಮಾಡಿದ್ರೆ.
ಖಂಡಿತ ಸರ್.
ಮಾಡಿಲ್ಲ ಅಂದ್ರೆ, ಆ ಇನ್ನೂರು ಜನ ಮಾಡಿದ್ರೆ ನೆಕ್ಸ್ಟ್ ಬರುವಾಗ ನಾನು ನಿಮ್ ನಾನೇ ನನ್ನ ಕೈಯಿಂದ ಸನ್ಮಾನ ಮಾಡ್ತೀನಿ.
Thanks.
Sir, ಒಂದು ಸಬ್ಮಿಷನ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.